ನಮಸ್ಕಾರ, ಇದು ನನ್ನೆಲ್ಲ ಗೆಳತಿಯರಿಗೋಸ್ಕರ ಈ ವಿಡಿಯೋ. ವರಮಹಾಲಕ್ಷ್ಮಿ ಹಬ್ಬ ಹತ್ರ ಬರ್ತಾ ಇದೆಯಲ್ವಾ, ನಮ್ಮೆಲ್ಲರಿಗೂ ಕೆಲವ್ರಿಗೆ ಬಿಗಿನರ್ಸ್ಗೆ ಸೀರೆ ಉಡ್ಸೋದಂದ್ರೆ ಸ್ವಲ್ಪ ಒಂಥರ ಭಿನ್ನ ಆದರೆ ಏನೋ ಒಂಥರ ಮನಸ್ಸಿಗೆ ಕಷ್ಟ ಆಗ್ತಾ ಇರುತ್ತೆ ನಮ್ಮ ಹೆಣ್ಮಕ್ಳಿಗೆ. ನನಗೂ ಅಷ್ಟೇ ಬಿಗಿನಿಂಗಲ್ಲಿ ತುಂಬಾ ಸೀರೆ ಉಡ್ಸೋದಕ್ಕೆ ಕಷ್ಟ ಆಗ್ತಾ ಇತ್ತು. ನಿಮಗೂ ಆ ಥರ ಬಿಗಿನರ್ಸ್ ಆದರೆ ಮತ್ತು ನೀವು ಅಮ್ಮ ಬರೋರ್ಗೂ ನಾನು ವೆಯ್ಟ್ ಮಾಡಬೇಕಾಗಿತ್ತು ಸೀರೆ ಉಡ್ಸೋದಕ್ಕೆ. ಇಲ್ಲಾಂದರೆ ಆ ಕಡೆ ಈ ಕಡೆ ಆ ಕಳಶ ಜರುಗಿದ್ರು ನಮಗೇನೋ ಒಂಥರ ಬೇಜಾರಾಗುತ್ತೆ. ಇದು ಫಸ್ಟ್ ಟಿಪ್ ಏನು ಅಂತಂದರೆ, ಇದನ್ನು ನೆರಿಗೆ ಹಿಡಿತೀವಲ್ವ, ಆ ನೆಲ ಸ್ವಲ್ಪ ಗಂಜಲ ಎಲ್ಲ ಹಾಕ್ಬಿಟ್ಟು ನೀಟಾಗಿ ನಾವು ಒರೆಸ್ಕೊಂಡಿರ್ಬೇಕಾಗುತ್ತೆ. ಅಲ್ಲಿ ಊಟ ಮಾಡಿರ್ತೀವಿ, ಎಂಜಲೆಲ್ಲ ಆಗಿರುತ್ತಲ್ವ, ಹಾಗಾಗಿ ನಾವು ಗಂಜಲ ಹಾಕ್ಬಿಟ್ಟು ಅದನ್ನು ಕ್ಲೀನ್ ಮಾಡಿಕೊಂಡು ಆಮೇಲೆ ಇದನ್ನು ಹೊಸ ಸೀರೆನ ತಂದು ನೆರಿಗೆ ಹಿಡಿಬೇಕಾಗುತ್ತೆ. ಕಾಸ್ಟ್ಲಿ ದನ ತಗೊಳ್ಳಿ ಅಥವಾ ಕಮ್ಮಿ ರೇಟ್ ದನ ತಗೊಳ್ಳಿ, ಒಟ್ಟಿನಲ್ಲಿ ಹೊಸ ಸೀರೆ ತಗೊಳ್ಬೇಕಾಗತ್ತೆ. ನಂತರ ಇದಕ್ಕೆ ಬ್ಲೌಸ್ ಪೀಸ್ನ ಕಟ್ ಮಾಡಿಸಿರ್ಬಾರ್ದು. ಇದಾದಮೇಲೆ ಕ್ಲಿಪ್ ಬೇಕಾಗುತ್ತೆ, 4 ಕ್ಲಿಪ್ ಬೇಕಾಗುತ್ತೆ. 10 ನಿಮಿಷದಲ್ಲಿ ನೀವು ಆರಾಮಾಗಿ ಸೀರೆನ ಉಡ್ಸ್ಬಿಡ್ಬೋದು, ಯಾರ ಎಲ್ಪು ಬೇಡ ಸ್ನೇಹಿತರೆ. ಅಷ್ಟು ಈಸಿಯಾಗಿ ಇವತ್ತು ನಾನು ತೋರಿಸ್ಕೊಡ್ತೀನಿ. ನನ್ನೆಲ್ಲ ಗೆಳತಿಯರಿಗೋಸ್ಕರ ಇದು ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಂಗಾಗಿ ನಾನು ಅವಾಗ ಒಂಥರ ಮನ್ಸಿಗೆ ಬೇಜಾರಾಗ್ತಿತ್ತಲ್ವ, ಆ ಥರ ನಿಮ್ಗೆ ಆಗಬಾರ್ದು ಅಂದ್ಬಿಟ್ಟು ನಾನಿವತ್ತು ತೋರಿಸ್ತಾ ಇದ್ದೀನಿ. ಬಿಗಿನರ್ಸ್ ಆದರೆ ಖಂಡಿತವಾಗ್ಲೂ ಈ ಟಿಪ್ಸ್, ಇವಾಗ ನಾನು ತೋರಿಸೋಂಥ ಟಿಪ್ಸ್ನ ನೀವು ಫಾಲೋ ಮಾಡಿಕೊಂಡು ಉಡ್ಸಿದ್ರೆ ಯಾರೋ ಆದ್ರೂ ಬಂದು ಅರ್ಶಿನ ಕುಂಕುಮಕ್ಕೆ ಮನೇಲಿ ಕೂತ್ಕೋತಾರಲ್ವಾ, ಸೇಮ್ ಅದೇ ಥರನೇ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕೆ. ಲಕ್ಷ್ಮಿ ಮಕೋಡ ಎಲ್ಲ ಹಾಕಿ ಅಲಂಕಾರ ಮಾಡಿದ್ರೆ, ಸೀರೆ ಉಡ್ಸೋದು ಪರ್ಫೆಕ್ಟಾಗಿ ಕಲ್ತ್ಕೊಂಡ್ಬಿಟ್ರೆ ಇನ್ನೆಲ್ಲ ಈಸಿ ಅಂತಾನೆ ಹೇಳ್ಬೋದು. ಬನ್ನಿ ಅದನ್ನ ಯಾವ ಥರ ಉಡ್ಸೋದು ಅಂತ ಇವಾಗ ತೋರಿಸ್ತೀನಿ.
ಮೊದಲು ಸೀರೆ ಎಡ್ಜಸ್ ಬರುತ್ತಲ್ವಾ, ನೆರಿಗೆ ಸೆರಗಲ್ಲ ಎಡ್ಜ್ ಬರುತ್ತಲ್ವಾ, ಅಲ್ಲಿಂದ ನಾವು ಈ ತರ ಸೀರೆನ ಫೋಲ್ಡ್ ಮಾಡ್ಕೊಳ್ಬೇಕಾಗುತ್ತೆ. ನೀವು ಒಂದ್ ಸ್ವಲ್ಪ ಫೋಲ್ಡ್ ಮಾಡ್ತಿದ್ದಂಗೆ ದೊಡ್ಡ ಸೀರೆ ಆದ್ರೆ ನಿಮ್ಗೆ ಕೈ ನೋವು ಬಂತು ಅಂತಂದ್ರೆ ಅಲ್ಲೇನೆ ನೀವು ಕ್ಲಿಪ್ನ ಹಾಕೊಳ್ಬೋದು. ಹಾಕೊಂಡು ನೀವು ನೆಕ್ಸ್ಟ್ ಅದೇ ತರನೇ ಫೋಲ್ಡ್ ಮಾಡ್ಕೊಳ್ತಾ ಹೋಗ್ಬೋದು. ಸ್ಮಾಲ್ ಚಿಕ್ಕದು ತುಂಬಾ ಸ್ಮೂತ್ ಇರೋ ಸೀರೆಗಳಾದ್ರೆ ಇಟ್ಕೊಳ್ಬೋದು. ಈ ತರ ಬಾರ್ಡರ್ ಸೀರೆ ಆದ್ರೆ ಒಂದೇ ಸಲ ಎಲ್ಲ ನೆರಿಗೆಗಳನ್ನ ಹಿಡಿಯೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ನೀವು ಅಲ್ಲಲ್ಲಿ ಕ್ಲಿಪ್ಗಳನ್ನ ಹಾಕೊಂಡು ಈ ತರನೇ ಎಲ್ಲನೂ ಕೂಡ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡು ನೋಡಿ, ಇವಾಗ ನನ್ಗೆ ಒಂದು ಈ ಕಡೆ ಒಂದು ಆ ಕಡೆ ಒಂದು ಕ್ಲಿಪ್ ಹಾಕೋದಕ್ಕೆ ಆಗೋದಿಲ್ಲ, ಯಾಕೆಂದ್ರೆ ಸೀರೆ ದೊಡ್ಡ ಸೀರೆ ಅಲ್ವಾ. ಹಂಗಾಗಿ ಈ ಕಡೆ ಎರಡು ಆ ಕಡೆ ಎರಡು ಕ್ಲಿಪ್ಗಳನ್ನ ಹಾಕೊಳ್ತೀನಿ. ಈ ತರ ಸರಿ ಮಾಡ್ಕೊಳ್ಳಿ. ಅಲ್ಲಿ ಎಲ್ಲೋ ಹಿಂದೆ ಮುಂದೆ ಆಗಿರುತ್ತಲ್ವಾ ನೆರಿಗೆಗಳು, ಹಂಗಾಗಿ ಸರಿ ಮಾಡ್ಕೊಂಡು ನೀವು ಇಟ್ಕೊಳ್ಬೇಕಾಗತ್ತೆ. ಇವಾಗ ನಾನು ಕ್ಲಿಪ್ನ ಹಾಕೊಳ್ತಾ ಇದ್ದೀನಿ. ಈ ಕಡೆ ಎರಡು ಆ ಕಡೆ ಎರಡು ಆದ ನಂತರ ನಾವು ಈ ಕಡೆ ಸೆರ್ಗಿಗೆ ನಾವು ಒಂದು 3 ಮೊಳದಷ್ಟು ನಾನು ಸೆರ್ಗ್ ಸೈಡಲ್ಲಿ ಬಿಟ್ಕೊಂಡಿದ್ದೀನಿ. ಅಷ್ಟು ನೀವು ಬಿಡ್ಬೇಕಾಗುತ್ತೆ, ಯಾಕೆಂದ್ರೆ ಹಿಂದೆಯಿಂದ ತಗೊಂಡು ಸೆರ್ಗನ್ನ ನಾವು ಮುಂದೆವರೆಗೂ ತಗೊಳ್ತೀವಲ್ವಾ ಕಳ್ಸೋದ್ರಿಂದ, ಹಂಗಾಗಿ ಒಂದು 3 ಮೊಳದಷ್ಟು ನಾವು ಬಿಡ್ಬೇಕಾಗತ್ತೆ. ಇವಾಗ ಅವೆರಡಕ್ಕೂ ಕ್ಲಿಪ್ ಆದ ನಂತರ ನೋಡಿ ಈ ತರ ಇದನ್ನ ಇದನ್ನು ಸೆರ್ಗ್ ಕಡೆಗೂ ಕೂಡ ಸೇಮ್ ನಾವ್ ಹೆಂಗೆ ಪಿನ್ ಮಾಡ್ಕೊಳ್ತೀವಿ ನೋಡಿ, ಅದೇ ತರನೇ ನೆರಿಗೆನ ಇಟ್ಕೊಳ್ಬೇಕಾಗತ್ತೆ. ಅಲ್ಲೂ ಕೂಡ ಕ್ಲಿಪ್ನ ಹಾಕೊಳ್ತೀನಿ, ಯಾಕೆಂದ್ರೆ ಆ ಕಡೆ ಈ ಕಡೆ ಜರುಗಬಾರ್ದಲ್ವಾ ಅಂತ. ನೀವು ಸ್ವಲ್ಪ ಸ್ಮೂತ್ ಇರೋ ಸೀರೆ ತಗೊಂಡ್ರೆ ತುಂಬಾನೇ ಚೆನ್ನಾಗಿ ಬರುತ್ತೆ. ಇದು ಸ್ವಲ್ಪ ದೊಡ್ಡ ಸೀರೆ, ಹಂಗಾಗಿ
ಈಗ ಇಲ್ಲಿ ಅಷ್ಟದಳ ಪದ್ಮ ರಂಗೋಲಿನ ಹಾಕ್ಬಿಟ್ಟು ಅದ್ರ ಮೇಲೆ ಅರ್ಶಿನ ಕುಂಕುಮ 1 ರೂಪಾಯಿ ಕಾಯಿನ್ ಎಲ್ಲ ಇಟ್ಬಿಟ್ಟು ಆ ನಂತರ ಬಾಳೆ ಎಲೆ ಹಾಕಿ ಅದ್ರ ಮೇಲೆ ಅಕ್ಕಿ ಹಾಕಿ ಅದ್ರ ಮೇಲೆ ಕಳಶನ ಪ್ರತಿಷ್ಠಾಪನೆ ಮಾಡ್ತೀವಿ. ಅಷ್ಟದಳ ಪದ್ಮ ರಂಗೋಲಿನ ಲಾಸ್ಟ್ ಅಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ. ನಿಮ್ಗೆ ಬರಲ್ಲ, ಅದು ಸ್ವಲ್ಪ ಕಷ್ಟ ರಂಗೋಲಿ ಹಾಕೋದಕ್ಕೆ ಅಂದ್ರೆ ಒಂದು ಪೇಪರ್ ಮೇಲೆ ಬರೆದ್ಬಿಟ್ಟು ನೀವು ಬೇಕಾದ್ರೆ ಇಡ್ಬೋದು. ಬರುತ್ತೆ ಅಂದ್ರೆ ಆರಾಮಾಗಿ. ಅಷ್ಟದಳ ಪದ್ಮ ರಂಗೋಲಿ ಅಂತಂದ್ರೆ ಲಕ್ಷ್ಮಿಗೆ ಪ್ರಿಯ ಅಂತ ಹೇಳ್ತಾರೆ. ಹಂಗಾಗಿ ಆ ರಂಗೋಲಿನ ಹಾಕಿ ಅರ್ಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಒಂದು ಹೂವು ಇಟ್ಟು ಆ ನಂತರ ಕಳಶನ ಪ್ರತಿಷ್ಠಾಪನೆ ಮಾಡ್ಬೇಕಾಗುತ್ತೆ. ಇವಾಗ ಬನ್ನಿ ಕಳಶನ ಇಟ್ಟು ಸೀರೆನ ಉಡಿಸ್ತೀನಿ. ಫಸ್ಟು ಒಂದು ಇದನ್ನ ಇಡ್ತಾ ಇದ್ದೀನಿ. ನೀವು ಮುಂಚೆನೆ ನಾನು ಹೇಳ್ದಂಗೆ ನೀವು ಒಂದೆರಡು ಸೀರೆನ ತಗೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ನಂತರ ಉಡ್ಸೋದಕ್ಕೆ ಟ್ರೈ ಮಾಡಿ. ಇವಾಗ ಕಳಶನ ಪ್ರತಿಷ್ಠಾಪನೆ ಮಾಡಿದ್ದೀನಿ. ಇಲ್ಲಿ ನಾನು ಅರಿಶಿನ ಕುಂಕುಮ ಮತ್ತೆ ವಿಭೂತಿ ಎಲ್ಲ ಕೂಡ ಇಟ್ಕೊಳ್ತೀವಿ. ಇಟ್ಕೊಂಡು ಇವಾಗ ನಾವು ಕರೆಕ್ಟಾಗಿ ಒಂದು ಪ್ಲೇಸ್ ಹಿಂಗೆಲ್ಲ ಅಳ್ಳಾಡಿಸ್ಬಾರ್ದು. ಬನ್ನಿ ಇವಾಗ ಸೀರೆನ ತಗೊಂಬರೋಣ.
ಈಗ ನಾನು ಸೀರೆನ ತಗೊಂಡ್ ಬಂದಿದ್ದೀನಿ. ಸೀರೆನ ತಗೊಂಡ್ ಬಂದು ಇವಾಗ ನಾವು ಸಿಕ್ಸ್ಕೊಳ್ತೀವಲ್ವ, ಅಲ್ಲಿಂದ ಈ ಎಡ್ಜು ಆ ಎಡ್ಜು ಹಿಡ್ಕೊಂಡು ಮಧ್ಯಕ್ಕೆ ಕರೆಕ್ಟಾಗಿ ಮಧ್ಯೆಯಲ್ಲಿ ಬರುತ್ತೆ ನೋಡಿ, ಅಲ್ಲಿ ನಾವು ಇಟ್ಕೊಳ್ಬೇಕಾಗತ್ತೆ ನೆರಿಗೆಗಳನ್ನ. ನೋಡಿ ಈ ತರ ಮಧ್ಯಕ್ಕೆ ನಾನು ಇದ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಅಲ್ಲೂ ಕನ್ಫ್ಯೂಸ್ ಆಗುತ್ತೆ ಅಂತ ಅಂದ್ರೆ ಆ ಕಡೆ ಒಂದು ಈ ಕಡೆ ಒಂದು ಕ್ಲಿಪ್ ಹಾಕಿರ್ತೀರ, ಮಧ್ಯಕ್ಕೆ ಒಂದು ಕ್ಲಿಪ್ ಹಾಕ್ಬಿಡಿ, ಅವಾಗ ನಿಮ್ಗೆ ಗೊತ್ತಾಗುತ್ತೆ ಮಧ್ಯ ಯಾವ್ದು ಬರುತ್ತೆ ಅಂತ. ಇವಾಗ ಆ ಒಂದು ಮಧ್ಯನ ನಿಮ್ಮ ಬೆರಳಿಂದ ಹಿಡ್ಕೊಂಡು ನೋಡಿ ಈ ತರ ಆ ಕಳಶದ ಸುತ್ತ ನೀವು ಸುತ್ತಬೇಕಾಗುತ್ತೆ. ಸೀರೆನ ಸುತ್ಕೊಂಡು ಈ ತರ ಆ ಕಡೆಯಿಂದ ಈ ಕಡೆಯಿಂದ. ನಾನು ಮುಂಚೆನೆ ಯಾಕೆ ಹೇಳಿ ಹೊಲ್ಗೆನ ತೋರಿಸಿದ್ದು ಅಂದ್ರೆ ಸೂಜಿ ದಾರನ ಇದಕ್ಕೇನೆ ಸೇಫ್ಟಿ ಪಿನ್ ಹಾಕಿದ್ರೆ ಸೀರೆ ಹಾಳಾಗುತ್ತೆ ಅನ್ನೋದಕ್ಕೋಸ್ಕರ ಸೂಜಿ ದಾರನ ಈ ತರ ತಗೊಂಡು ನೀಟಾಗಿ ಆ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆ ನೀವು ಹೊಲ್ಕೊಂಡ್ರೆ ಅದು ಹಬ್ಬ ಎಲ್ಲ ಆದ್ಮೇಲೆ ಅದನ್ನೊಂಚೂರು ಕಟ್ ಮಾಡಿಬಿಟ್ರೆ ನೀಟಾಗಿ ಸೀರೆ ಏನು ಹಾಳಾಗಲ್ಲ ಅನ್ನೋದಕ್ಕೋಸ್ಕರ ನಾನು ಸೂಜಿ ದಾರನ ಬಳಸ್ಕೊಂಡಿದ್ದೀನಿ. ನೀವು ಸೇಫ್ಟಿ ಪಿನ್ನನ್ನು ಬಳಸ್ತೀರಾ ಅಂದ್ರೆ ಬಳಸ್ಬೋದು, ಅದು ಒಂದೊಂದ್ಸಲಿ ಸೇರ್ಕೊಂಡ್ಬಿಡುತ್ತೆ, ಹಾಳಾಗುತ್ತೆ ಸೀರೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈ ಕಡೆಯಿಂದ ಆ ಕಡೆಯಿಂದ ಇದು ಮಾಡಿಬಿಟ್ಟು ನೀವು ಟೈ ಮಾಡ್ಕೊಂಬಿಡಿ. ಟೈ ಮಾಡಿದ್ರೆ ಅಷ್ಟೇನೆ ನೀಟಾಗಿ ಕುತ್ಕೊಳ್ಳುತ್ತೆ, ಎಲ್ಲೂ ಕೂಡ ನಿಮಗೆ ಕಳಶ ಎಲ್ಲೂ ಜರುಗಲ್ಲ. ಆಮೇಲೆ ಹೊಸ ಸೀರೆ ತರ್ತೀರಾ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಅದನ್ನ ನೀವು ಬೆಡ್ ಮೇಲೆ ಯಾವುದೇ ಕಾರಣಕ್ಕೂ ಇದನ್ನ ಫೋಲ್ಡ್ ಮಾಡೋದಿರ್ಲಿ ಅದೆಲ್ಲ ಮಾಡಕ್ ಹೋಗ್ಬಾರ್ದು.
ಒಂದೆರಡು ಸಲ ಟ್ರೈ ಮಾಡಿ.
ನೀಟಾಗಿ ನೆಲದ ಮೇಲೆ ಮಾಡ್ಕೊಳ್ಳಿ.
ಟ್ರೈ ಮಾಡಿದ್ರೆ ನಿಮ್ಗೇನೆ ಈಸಿ ಅನ್ಸುತ್ತೆ.
ಈ ತರ ಟೈ ಮಾಡ್ಕೊಳ್ತಾ ಇದ್ದೀನಿ. ಟೈ ಮಾಡ್ಕೊಂಡು ನೋಡಿ ಎಷ್ಟು ನೆರಿಗೆ ಬಂದಿದೆ ಅಂದ್ರೆ ನೀವು ಎಷ್ಟು ನೆರಿಗೆ ಇಡ್ತೀರಾ ಅಷ್ಟು ಇದರಲ್ಲಿ ಚೆನ್ನಾಗಿ ಬರುತ್ತೆ ಅಂತಾನೆ ಹೇಳ್ಬೋದು.
ಇವಾಗ ಇದನ್ನ ಟೈ ಮಾಡ್ಕೊಳ್ಳೋದು, ಆಮೇಲೆ ಈ ದಾರನ ಕಟ್ ಮಾಡ್ಬಿಡಿ.
ತುಂಬಾ ಈಸಿಯಾಗಿ ನಾವು ಆರಾಮಾಗಿ ಸೀರೆನ ಉಡ್ಸ್ಬಿಡ್ಬೋದು. ನೋಡಿ ಎಲ್ಲೂ ಕಳಶ ನಿಮ್ಗೆ ಶೇಕ್ ಆಗಲ್ಲ, ಏನೂ ಇಲ್ಲ.
ನೋಡಿ ಈ ತರ ಟೈ ಮಾಡ್ಕೊಳ್ಳಿ.
ನೋಡಿ, ಈ ತರ ಒಂದೇ ಒಂದು ಇದಾಕ್ಬಿಟ್ರೆ, ಗಂಟು ಹಾಕ್ಬಿಟ್ಟು ನೀವು ಇದ್ ಮಾಡ್ಕೊಂಡ್ಬಿಟ್ರೆ, ಜೀರ್ಗುಂಟೆ ಅಂತ ಹೇಳ್ತಾರಲ್ಲ, ಆ ತರ ಹಾಕೊಂಡ್ಬಿಟ್ರೆ ಎಳೆದ್ರೆ ಸಾಕು, ಅದ್ ಬಂದ್ಬಿಡುತ್ತೆ ದಾರ.
ಆಮೇಲೆ ನೀವು ಬಿಚ್ಚಬೇಕಾದ್ರೂ ಅಷ್ಟೇ, ಅದು ದಾರ ಕಟ್ ಮಾಡಿದ್ರೆ ಆಯ್ತು.
ಇವಾಗ ಅದನ್ನ ಒಂದು ಸಿಸರ್ ಇಂದ ಕಟ್ ಮಾಡ್ಕೊಂಡ್ರೆ ಆಗೋಯ್ತು.
ನಾನಿವಾಗ ಮತ್ತೆ ಬಿಚ್ಚಬೇಕಲ್ವಾ, ಹಂಗಾಗಿ ಜೀರ್ಗುಂಟೆ ಹಾಕಿದೀನಿ.
ಇವಾಗ ನಾನು ಮತ್ತೆ ಆ ಸೀರೆನ ತೆಗಿಬೇಕಂತ ಹಂಗೆ ಬಿಟ್ಟಿದ್ದೀನಿ ಅಷ್ಟೇನೆ.
ಹಿಂಗೆ ಇರ್ಲಿ ಇದು.
ಇವಾಗ ಆಗಿದೆ ನೋಡಿ.
ಇವಾಗ ನಾವಿಲ್ಲಿ ಇದ್ ಮಾಡ್ಕೊಂಡಿದ್ವಲ್ವಾ, ನಾವಿಲ್ಲಿ ಕ್ಲಿಪ್ಗಳನ್ನ ಹಾಕೊಂಡಿದೀವಿ, ಅದನ್ನೆಲ್ಲ ಕೂಡ ನಾವು ತೆಗೆದ್ಬಿಡೋಣ.
ಇವಾಗ ನಾವು ಆ ಕ್ಲಿಪ್ಗಳನ್ನೆಲ್ಲ ರಿಮೂವ್ ಮಾಡ್ಕೊಂಡ್ಬಿಡೋಣ. ಈ ತರ ಕ್ಲಿಪ್ ಹಾಕಿದ್ವಲ್ವಾ, ಅದನ್ನೆಲ್ಲ ತೆಗೆದ್ಬಿಟ್ಟು ನಾವು ಸೆಟ್ ಮಾಡ್ಕೊಳ್ಳೋಣ. ನೆರಿಗೆಗಳನ್ನ ಯಾವ ಕಡೆಗೆ ಬೇಕು, ಸುತ್ತ ನಮ್ಗೆ ನೆರಿಗೆ ಇದ್ರೆ ತುಂಬಾ ಚೆನ್ನಾಗ್ ಕಾಣಿಸುತ್ತಲ್ವಾ, ಹಂಗಾಗಿ ಸುತ್ತ ನಾವು ನೆರಿಗೆ ಬರೋ ತರ ಮಾಡ್ಕೊಳ್ಳೋಣ. ನಂತರ ಸೆರ್ಗು ಕಡೆ ಹಾಕಿದ್ದಂತ ಕ್ಲಿಪ್ಗಳನ್ನು ಕೂಡ ರಿಮೂವ್ ಮಾಡ್ಕೊಂಡು ನಿಮ್ಗೆ ಯಾವ ತರ ಬೇಕು ಆ ತರ ಈ ಒಂದು ಸೀರೆನ ಉಡ್ಸ್ಬೋದು.
ಇವಾಗ ನಾವ್ ಇದನ್ನು ಕೂಡ ತೆಗೆದು
ನೋಡಿ, ಹಿಂದೆಯಿಂದ ತಗೊಂಡು ಮುಂದಕ್ಕೆ ನಾವು ಸೆರಗ್ ಬರೋ ತರನು ಮಾಡ್ಬೋದು. ಅಥವಾ ನೋಡಿ ಈ ತರ ಕೂಡ ಇಟ್ಕೊಂಡು ಕೂತಿರೋ ತರನು ಕೂಡ ನಾವು ಈ ತರ ಡಾಬ್ ಹಾಕ್ಬಿಟ್ರೆ ಹಿಂಗೆ ಕೂತಿರುತ್ತೆ.
ಹಿಂದೆಯಿಂದ ತೆಗೆದು ಬೇಕು ಅಂತಂದ್ರೆ ನೀವು ಹಿಂಗೆ ಬೇಕಾದ್ರೂ ಇಲ್ಲಿ ಇದ್ ಮಾಡ್ಕೊಳ್ಬೋದು, ಆಯ್ತಾ?
ಅಥವಾ ನೀವು ಒಂದ್ ಸೇಫ್ಟಿ ಪಿನ್ ಹಾಕ್ಬಿಟ್ರೆ ಹಂಗೆ ಕೂತಿರುತ್ತೆ, ಅಲ್ಲಿ ಸೆರಗು ಹಿಡ್ಕೊಂಡು ಕೂತಿರೋ ತರ ಕಾಣಿಸುತ್ತೆ.
ನೀವು ಬೇಡ ಅಂತ ಅಂದ್ರೆ ಹಿಂಗಿಂದನೇ ನೀವು ಈ ತರ
ಅಥವಾ ಹೆಗಲ್ ಮೇಲೆಯಿಂದ ಬಂದು ಈ ತರ ಇರೋ ತರನು ಕೂಡ ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ.
ಇಲ್ಲಿ ಸ್ವಲ್ಪ ಸರಿ ಮಾಡ್ಕೊಳ್ಬೇಕಾಗತ್ತೆ, ತುಂಬಾ ಈಸಿ.
ಈ ತರ ಕೂಡ ಆರಾಮಾಗಿ ನೀವು ಉಡ್ಸ್ಕೊಳ್ಬೋದು, ಎಲ್ಲೂ ನಿಮಗೆ ಕಳಶ ಶೇಕ್ ಆಗಲ್ಲ.
ನೋಡಿ, ನಿಮ್ಗೆ ಇಲ್ಲಿ ಬಾರ್ಡರ್ ಕಾಣಿಸ್ಬೇಕು ಅಂತ ಇರುತ್ತೆ ಅನ್ಕೊಳ್ಳಿ, ನಾವೆಲ್ಲ ಉಟ್ಕೊಳ್ಬೇಕಾದ್ರೆ ಉಟ್ಕೊಳ್ತೀವಲ್ವಾ ಈ ತರ.
ಆಮೇಲೆ ಒಂದು ಕಡ್ಡಿನ ಕಟ್ತಿರಲ್ವಾ ಕಳಶಕ್ಕೆ, ಅದನ್ನ ಸ್ವಲ್ಪ ಟೈಟಾಗಿ ಕಟ್ಕೊಳ್ಳಿ. ಹಾರ ಎಲ್ಲ ಹಾಕಿದಾಗ ಎಲ್ಲೂ ನಿಮ್ಗೆ ಶೇಕ್ ಆಗ್ಬಾರ್ದು. ಆಮೇಲೆ ಮಕೋಡ ಹಾಕಿದ್ಮೇಲೆ ಆ ಕಡೆ ಈ ಕಡೆ ಹೋಗಿರೋ ತರ ಅನ್ಸಿದ್ರೆ ಒಂಥರ ಅನ್ಸ್ತಾ ಇರುತ್ತೆ, ನಿಮ್ಗೆ ಬೇಜಾರಾಗುತ್ತೆ.
ಇಲ್ಲಿ ನಾವು ಕಳಶ ಮತ್ತೆ ಮಕೋಡ ಎಲ್ಲಾನು ಕೂಡ ಹಾಕ್ತಿವಲ್ವಾ, ಹಂಗಾಗಿ ಇವಾಗ ಒಂದು ಡಾಬಿತ್ತು ಅಂತಂದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ.
ಹಂಗಾಗಿ ಮೊದ್ಲೇ ಮಾಡ್ಬೇಕಾದ್ರೇನೆ, ಸೀರೆ ಉಡ್ಸ್ಬೇಕಾದ್ರೆ ಮಾತ್ರ ನೀವು ಬಿಗಿನರ್ಸ್ ಆಗಿದ್ರೆ ಒಂದು ಎರಡು ಸಲ ಟ್ರೈ ಮಾಡಿ ಆ ನಂತರ ನೀವು ಕಳಶಕ್ಕೆ ಉಡ್ಸೋದನ್ನ ಹಬ್ಬದ ದಿನ ರೆಡಿ ಮಾಡ್ಕೊಳ್ಳಿ.
ಡಾಬಿತ್ತು ಅಂತಂದ್ರೆ ಹಾಕೊಳ್ಳಿ. ಎಷ್ಟು ನೆರಿಗೆ ಬೇಕಾದ್ರೂ ನೀವು ಸೆಟ್ ಮಾಡ್ಕೊಳ್ಬೋದು.
ಇವಾಗ ಟೈ ನನಗೆ ಡಾಬ್ ಸಿಗ್ಲಿಲ್ಲ, ಹಂಗಾಗಿ ಒಂದು ಇದನ್ನ ಕಟ್ಟಿದ್ದೀನಿ.
ನೋಡಿ ಎಷ್ಟು ನೆರಿಗೆ ಬಂದಿದೆ ಅಂದ್ರೆ
ನೋಡಿ ಎಷ್ಟ್ ಚೆನ್ನಾಗ್ ಕಾಣಿಸ್ತಾ ಇದೆ ಅಲ್ವಾ, ಯಾರೋ ಬಂದು ಕೂತಿರೋ ತರ.
ಸುತ್ತ ನಿಮ್ಗೆ ನೆರಿಗೆ ಬರುತ್ತೆ.
ಇದಕ್ಕೆ ಕಾಯಿಗೆ ಅಲಂಕಾರ ಮಾಡಿ ಆಮೇಲೆ ಮಕೋಡ ಎಲ್ಲ ಹಾಕಿದ್ರೆ ಎಷ್ಟ್ ಚೆನ್ನಾಗ್ ಕಾಣಿಸುತ್ತೆ ಅಲ್ವಾ. ನೋಡಿ ಸುತ್ತ ನೆರಿಗೆ ಅಂತೂ ನಿಮ್ಗೆ ಎಷ್ಟ್ ಬೇಕಾದ್ರೂ ಇಟ್ಕೊಳ್ಬೋದು.
ಇಲ್ಲಿ ಮಕೋಡ ಎಲ್ಲಾನು ಕೂಡ ಇಡ್ತೀವಲ್ವಾ, ಕರೆಕ್ಟ್ ಆಗಿ ಪರ್ಫೆಕ್ಟ್ ಆಗಿ ಇದು ಸೆಟ್ ಆಗುತ್ತೆ ಅಂತಾನೆ ಹೇಳ್ಬೋದು.
ಆಮೇಲೆ ನಾವು ಸೀರೆ ಉಡ್ಬೇಕಾದ್ರೆ ಬಾರ್ಡ್ರ್ ಎಲ್ಲ ಕಾಣಿಸುತ್ತಲ್ವಾ, ಹಂಗಾಗಿ ಆ ಬಾರ್ಡ್ರನ್ನು ಕೂಡ ಮೇಲ್ಗಡೆ ಸ್ವಲ್ಪ ತೆಕ್ಕೊಂಡು ನೋಡಿ.
ಕಾಣಿಸ್ತಾ ಇದೆಯಾ ನಿಮ್ಗೆ ಎಷ್ಟು ಚೆನ್ನಾಗ್ ಬಂದಿದೆ ಅಂತ?
ನೀವು ನೋಡ್ತಾ ಇದ್ರಲ್ವಾ ಎಷ್ಟು ಕರೆಕ್ಟಾಗಿ ಸೂಪರ್ ಆಗಿ ಬಂದಿದೆ. ನೋಡ್ತಾ ಇದ್ರೇನೆ ನೋಡ್ಬೇಕನ್ಸುತ್ತೆ. ಕಳಶಕ್ಕೆ ಏನೇನ್ ಹಾಕ್ಬೇಕು, ಆಮೇಲೆ ಹಿಂದಿನ ದಿನ ನಾವ್ ಏನೇನ್ ರೆಡಿ ಮಾಡ್ಕೊಳ್ಬೇಕು ಅಂತ ನಂಗೆ ಸ್ವಲ್ಪ ಮಾಹಿತಿ ಗೊತ್ತಿದೆ, ಅದ್ರ ಬಗ್ಗೆನೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ.
ಈಗ ಒಂದು ಪ್ಲಾಸ್ಟಿಕ್ ಹಾರ ಕೂಡ ಹಾಕಿದೀನಿ, ನೀವು ಪ್ಲಾಸ್ಟಿಕ್ ನ ಬಳಸೋದಕ್ಕೆ ಹೋಗ್ಬೇಡಿ. ಇವಾಗ ನಾನು ನೆರಿಗೆನೆಲ್ಲ ಸೆಟ್ ಮಾಡ್ಕೊಂಡಿದ್ದೀನಿ.
ಈ ವಿಡಿಯೋ ನಿಮ್ಗೆ ಏನ್ ಅನ್ನಿಸ್ತು, ಉಪಯೋಗ ಆಗುತ್ತೆ ಅಂತ ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.
ಎಲ್ಲೂ ಕೂಡ ಕಳಶನ ಶೇಕ್ ಮಾಡ್ದೇನೆ ನಾವು ಆರಾಮಾಗಿ ಈ ತರ ಉಡ್ಸ್ಬೋದು.
ಆಮೇಲೆ ನೀಟಾಗಿ ಸೆಟ್ ಮಾಡ್ಕೊಳ್ಳಿ. ನೆರಿಗೆ ಎಲ್ಲಾನು ನೋಡ್ತಾ ಇದ್ರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದಾರೆ ಅಂತ.
ನಿಮ್ಗೆ ಏನ್ ಅನ್ಸ್ತು ನೋಡಿ, ಎಷ್ಟು ಪರ್ಫೆಕ್ಟ್ ಆಗಿ ಎಲ್ಲಾನು ಕೂಡ ಚೆನ್ನಾಗ್ ಬಂದಿದೆ.
ಇನ್ನು ಅದನ್ನೆಲ್ಲ ಇಟ್ಬಿಟ್ರಂತೂ ಏನೋ ಒಂಥರ ಹೆಣ್ಮಕ್ಳು ಖುಷಿನೋ ಖುಷಿ ಅಂತ ಹೇಳ್ಬೋದು.
ಡಾಬ್ ಅಂತೂ ಸ್ವಲ್ಪ ಟೈಟ್ ಆಗಿ ಹಾಕಿದ್ರೆ ತುಂಬಾನೇ ಚೆನ್ನಾಗ್ ಕಾಣಿಸುತ್ತೆ.
ಈ ತರ ರೆಡಿ ಮಾಡೋದು ನನ್ಗಂತೂ ಖುಷಿ.
ಆಮೇಲೆ ನೀವು ಇಲ್ಲಿ ಕಳಶ ಮತ್ತೆ ಮಕೋಡ ಎಲ್ಲ ಹಾಕ್ಬಿಟ್ಟು ಆಮೇಲೆ ಅಲಂಕಾರನ ಮಾಡ್ಕೊಳ್ಬೋದು.
ಹಂಗಾಗಿ ನಿಮ್ಗೆ ಇವತ್ತು ನಾನು ಇದನ್ನ ಶೇರ್ ಮಾಡ್ಕೊಂಡಿದ್ದೀನಿ. ಕಳಶಕ್ಕೆ ಒಂದು ಕಾಯಿನ್ ಇರ್ಬೋದು, ಅಕ್ಷತೆ, ಅರ್ಶಿನ, ಕುಂಕುಮ, ಹೂವು ಎಲ್ಲ ಹಾಕಿ ಮತ್ತೆ ಕಾಯಿಗೂ ಕೂಡ ತೆಂಗಿನಕಾಯಿಗೆ ಅಲಂಕಾರ ಮಾಡಿ ಇಡ್ಬೇಕಾಗತ್ತೆ. ನೋಡಿ, ನೋಡ್ತಾ ಇದ್ದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ತಿಳಿಸಿ ಏನ್ ಅನ್ಸ್ತು ನಿಮ್ಗೆ. Thank you for watching.